ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ರಿವ್ಯೂಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಪಿಸೋಡು ಆಯಿತಾ, ತುಂಬ ಫನ್ನಿಯಾಗಿತ್ತು. ಅದ್ರ ಜೊತೆಗೆ ತುಂಬ ಜನ ಸೇಫ್ ಗೇಮ್ ಆಡ್ತಿದ್ದಾರೆ ಅಂತಲೂ ಗೊತ್ತಾಯಿತು. ತುಂಬ ಸೇಫ್ ಗೇಮ್ ಆಡ್ತಿದ್ದಾರೆ. ಇದಕ್ಕೆ ಸೇಫ್ ಗೇಮ್ ಮಾಡಿ ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದಂತಹ ನಮ್ಮ ಕಾಕ್ರೋಚ್ ಸುಧಿ ಅವರಿಗೆ ನಿಜವಾಗ್ಲೂ ಕೂಡ ಆಲ್ the best ಹೇಳೋಣ ಅವ್ರ ಫ್ಯೂಚರಿಗೆ. ತುಂಬ ಟಫೆಸ್ಟ್ ಕಂಟೆಸ್ಟೆಂಟು ನಮ್ಮ ಕಾಕ್ರೋಚ್ ಸುಧಿ ಅವರು. ಬಟ್ ಅವ್ರು ಮಾಡಿದ ಒಂದು ಮಿಸ್ಟೇಕ್ ಏನು ಅಂದರೆ, ಫಸ್ಟ್ ವೀಕಲ್ಲಿ ಇದ್ದಂಗೆ ಆಮೇಲೆ ಇರಲಿಲ್ಲ ಅವರು. ಅವರು ಏನಾದರು ಅಂದರೆ ಒಂಥರ ಗುಂಪುಗಾರಿಕೆಯಲ್ಲಿ ಡಮ್ಮಿ ಪೀಸ್ ಆಗ್ತಾ ಹೋದರು ಕಾಕ್ರೋಚ್ ಸುಧಿ ಅವರು. ನಿಜವಾಗ್ಲೂ ಅವ್ರು ಮನ್ಸು ಮಾಡಿದರೆ ಸೂಪರ್ ಡೂಪರಾಗಿ ಗೇಮ್ ಆಡ್ಬೋದಿತ್ತು. ಅವ್ರ ಬ್ಯಾಡ್ ಲಕ್ಕು, ಕಾಕ್ರೋಚ್ ಸುಧಿ ಅವರು ಇವತ್ತು ಬಿಗ್ ಬಾಸ್ ಮನೆಗೆ ಇಂದ ಬಾಯ್ ಬಾಯ್ ಹೇಳಿ ಹೋದರು. ತುಂಬಾ ಬೇಜಾರಾಯಿತು. ಓಕೆ, ಈಗ ನಾನು ಎಪಿಸೋಡನ್ನು ಮಧ್ಯದಿಂದ ಸ್ಟಾರ್ಟ್ ಮಾಡ್ತೀನಿ ಆಯಿತಾ. ಯಾಕೆ ಅಂತಂದರೆ ಇದು ತುಂಬ, ಯಾಕೆ ಅಂತಂದ್ರೆ ನಾನು ಮರ್ತೋಗ್ಬಿಡ್ತೀನಿ ಇದನ್ನು. ಯಾಕೆ ಅಂತಂದರೆ ಈ ವಿಷಯ ನಾನು ತುಂಬ ಬೇಗನೆ ಹೇಳಬೇಕು ಅಂತಲೇ ಇವತ್ತು ಎಪಿಸೋಡ್ ರಿವ್ಯೂ ಮಾಡ್ತಾ ಇರೋದು. ಏನಪ್ಪ ಅಂತಂದರೆ, ಒಂದು ಬೋರ್ಡ್ ಕೊಡ್ತಾರೆ ನಮ್ಮ ಸುದೀಪ್ ಸರ್ ಅವರು. ಅಂದರೆ ಒಂದು ಬೋರ್ಡಲ್ಲಿ ಎಲ್ಲರ ಫೋಟೋ, ಅಂದರೆ ಎಲ್ಲ ಕಂಟೆಸ್ಟೆಂಟ್ ಫೋಟೋಗಳು ಇರುತ್ತೆ. ಅದರಲ್ಲಿ ನಾವು ಚಾಕುವಲ್ಲಿ ಚುಚ್ಚಬೇಕು ಯಾರು ನಮ್ಮ ಹಾರ್ಟ್ ಬ್ರೇಕ್ ಮಾಡಿದ್ರು ಅನ್ನೋದು, ಸರಿಯಾ? ಅದನ್ನು ಯಾರ್ಯಾರು ಹೆಂಗೆ ಹೆಂಗೆ ತಿಳ್ಕೊಂಡ್ರೋ ಗೊತ್ತಿಲ್ಲ. ಈಗ ಒಂದು ವಿಷಯ ಇಲ್ಲ, ನನ್ನ ಹಾರ್ಟ್ ಬ್ರೇಕನ್ನು ಆಯಿತಾ rakshitha ಮಾಡಿದರೆ ನಾನು rakshitha ಚುಚ್ಚೋದು ಓಕೆ. rakshitha ನನ್ನ ಹಾರ್ಟ್ ಬ್ರೇಕ್ ಮಾಡಿದಾಳೆ, ಹಾಗಾಗಿ ನಾನು rakshithanಗೆ ಚುಚ್ಚುತ್ತಾ ಇದ್ದೀನಿ ಅನ್ನೋದು it's okay. ಆ ಥರ ತಿಳ್ಕೊಂಡಿದ್ದೆ ನಾನು. ಆ ಗೇಮು ಆ್ಯಕ್ಚುಲಾಗಿ ಇರೋದೇ ಆ ಗೇಮೇ ಹಂಗೆ ಅಲ್ವಾ. ನಮ್ಮ ಆಟ ಯಾರಾದರೂ ಬ್ರೇಕ್ ಮಾಡಿದ್ರೆ ನಾವು ಅವ್ರಿಗೆ ಹೋಗಿ ಚುಚ್ಚುತ್ತೀವಿ. ನಿನ್ನೊಬ್ರು ಆಟನ್ನ ಬ್ರೇಕ್ ಮಾಡಿದರೆ, ನಿನ್ನ ರಘು ಅವ್ರ ಆಟನ್ನ ಬ್ರೇಕ್ ಮಾಡಿದ್ದಾರೆ ಅಂತೇಳಿ ಕಾವ್ಯ ಚುಚ್ಚಿದ್ದು, ಸ್ಪಂದನ ಚುಚ್ಚಿದ್ದು, ಇದೆಲ್ಲವೂ ನೋಡಿದಾಗ ನಂಗನ್ಸಿದ್ದು, ಸ್ಪಂದನ ನಿಮಗೇನಾದರೂ ಮಾಡಿದರೆ ನೀವು ಚುಚ್ಚಬೇಕು ಆಯಿತಾ rakshithanಗೆ. ಕಾವ್ಯ ಅವರೇ ನೀವು ಅಷ್ಟೇ, ಕಾವ್ಯ ಅವ್ರಿಗೋಸ್ಕರನೇ ಆಗಿ ಏನಾದರೂ rakshitha ಕಾವ್ಯ ಅವ್ರಿಗೆ ಹಾರ್ಟ್ ಬ್ರೇಕಿಂಗ್ ಏನಾದರೂ ಮಾಡಿದರೆ ಕಾವ್ಯ ಚುಚ್ಚಬೇಕು ಅಲ್ವಾ. ಈಗ ಅಶ್ವಿನಿ ಗೌಡ ಚುಚ್ಚುತ್ತಾರೆ rakshithanಗೆ ಏನಂತ, ಸರ್ ನನಗೆ ಹಾರ್ಟ್ ಬ್ರೇಕ್ ಮಾಡಿದಾಳೆ ಸರ್, ಅಂದರೆ ಆ ನಂಬಿಕೆನ ಟ್ರಸ್ಟನ್ನು ಕಳ್ಕೊಂಡಿದ್ದಾಳೆ rakshitha, ಹಾಗಾಗಿ ನಾನು ಚುಚ್ಚುತ್ತಾ ಇದ್ದೀನಿ ಅಂದರು ಅಶ್ವಿನಿ ಗೌಡ. ಫೈನ್. ಯಾಕೆಂದರೆ ಅಶ್ವಿನಿ ಗೌಡ ಮತ್ತು rakshithanನ ಮಧ್ಯ ಏನೇನಾಗಿದೆ ನಮ್ಮೆಲ್ಲರಿಗೂ ಗೊತ್ತು. ಅಶ್ವಿನಿ ಗೌಡ ಚುಚ್ಚಿರೋದ್ರಲ್ಲಿ ಒಂದು ನ್ಯಾಯ ಇದೆ. ಆದರೆ ಆಯಿತಾ, ಧನುಷ್ ಗೌಡ ಚುಚ್ಚಿದ್ದಿದೆಯಲ್ಲ ಆಯಿತಾ, ಧನುಷ್ ಗೌಡ ಅವರೇ, ನೀವು ತುಂಬ ಸೇಫ್ ಗೇಮ್ ಆಡ್ತಿದ್ದೀರ. ತುಂಬ ಅಂದರೆ ತುಂಬ ಸೇಫ್ ಗೇಮು. ಏನು ನೀವು ಎಲ್ಲರ ಹತ್ರನೂ ಗುಡ್ ಬುಕ್ಕಲ್ಲಿ ಇರೋದಕ್ಕೋಸ್ಕರವಾಗಿ ನೀವು ತುಂಬ ಟ್ರೈ ಮಾಡ್ತಿದ್ದೀರಾ ಅಂತ ಏನು ಎಸ್ ಆರ್ ನೋ ಬೋರ್ಡಲ್ಲಿ ನಿಮಗೆ rakshitha no ಅಂತ ತೋರಿಸಿದ್ಲು. ನಿಮ್ಮ ಬಗ್ಗೆ ಒಂದು ಗುಡ್ ಒಪಿನಿಯನ್ ಇಡಲು ಇಲ್ಲ. ನಮ್ಮ ಧನುಷ್ ಅಣ್ಣ ಹಂಗೆಲ್ಲ ಮಾಡಲ್ಲ, ಧನುಷ್ ಅಣ್ಣ ಅವರು ಯಾರು ಆಯ್ತಾ ಏನು ಮಾತಾಡಬೇಕು ಅವ್ರ ಹತ್ರ ಹೋಗಿ ಮಾತಾಡ್ತಾರೆ, ಆ ರೀತಿ ಎಲ್ಲ ಮಾಡಲ್ಲ ಅವರು ಅಂತ ನಿಮ್ಮ ಪರ ವಹಿಸಿ ಮಾತನಾಡಿದ್ರು ರಕ್ಷಿತಾ. ಆದರೆ ಇದೇ ಧನುಷು ಆಯ್ತಾ ಎಲ್ಲರ ಬುಕ್ಕಲ್ಲೂ ಇರಬೇಕು ಅಂತ ಹೇಳಿ ರಕ್ಷಿತಾ ಓಕೆ ಈಸಿ, ರಕ್ಷಿತನ್ಗೆ ಏನು ಮಾಡಿದ್ರು ಯಾರೂ ಕೇಳಲ್ಲ ಅಂತ ಹೋಗಿ ರಕ್ಷಿತನ್ಗೆ ಚುಚ್ಚಿದ್ರಿ ಧನುಷ್ ಗೌಡ ಆಯ್ತಾ. ನಿಮಗೇನಾದರೂ ರಕ್ಷಿತಾ ಹಾರ್ಟ್ ಬ್ರೇಕ್ ಮಾಡಿದ್ಲಾ? ಇಲ್ಲ. ಆದರೆ ನೀವು ಈಗ ಮಾಡಿದ್ರಲ್ವ ರಕ್ಷಿತ್ಗೆ, ಇದು ನಿಜವಾಗ್ಲೂ ಹಾರ್ಟ್ ಬ್ರೇಕು. ನೀವು ಚುಚ್ಚಿದ ತಕ್ಷಣನೇ ರಕ್ಷಿತನ ಕಣ್ಣಲ್ಲಿ, ಧನುಷ್ ಗೌಡ ರಕ್ಷಿತನಿಗೆ ಆ ಚಾಕು ಚುಚ್ಚಿದ ತಕ್ಷಣನೇ ರಕ್ಷಿತನ ಕಣ್ಣಲ್ಲಿ ಒಂದು ಡ್ರಾಪ್ ನೀರು ಬರುತ್ತೆ. ಯಾರಾದರೂ ಗಮನ ಇಟ್ಟು ನೋಡಿದರೆ ನನಗೆ ಹೇಳಿ ಆಯಿತಾ. ಧನುಷ್ ಗೌಡ ಚುಚ್ಚಿದ ತಕ್ಷಣನೇ ನಮ್ಮ ರಕ್ಷಿತನ ಕಣ್ಣಲ್ಲಿ ನೀರು ಬರುತ್ತೆ ಆಯಿತಾ. ಅಶ್ವಿನಿ ಗೌಡ ಚುಚ್ಚಿದ್ದನ್ನ ರಕ್ಷಿತಾ ಅಷ್ಟು ಇದಾಗಿ ತಗೊಳ್ಳಿಲ್ಲ. ಓಕೆ, ಅವರಿಬ್ಬರ ಮಧ್ಯೆ ತುಂಬ ಡಿಸ್ಟರ್ಬೆನ್ಸ್ ಇದೆ. ಬಟ್ ಕಾವ್ಯ ಮತ್ತು ಸ್ಪಂದನ ಸೋಮಣ್ಣ ರಘು ಅವರಿಗೆ ಆಯ್ತಾ ಹಾರ್ಟ್ ಬ್ರೇಕ್ ಆಯ್ತು ಅಂತ ಚುಚ್ಚಿದ್ರಲ್ಲ, ಇದು ಎಷ್ಟು ಸರಿ? ನಾನು ನಿಮ್ಮನ್ನೇ ನಾನು ಬ್ಲೇಮ್ ಮಾಡ್ತಾ ಇಲ್ಲ, ಆ್ಯಕ್ಚುಲಾಗಿ ನಾನು ಹೇಳ್ತಾ ಇದ್ದೀನಲ್ಲ, ನಾನು ಧನುಷ್ ಗೌಡನು ಬ್ಲೇಮ್ ಮಾಡ್ತಾ ಇಲ್ಲ, ಸ್ಪಂದನ ಸೋಮಣ್ಣನೂ ಬ್ಲೇಮ್ ಮಾಡ್ತಾ ಇಲ್ಲ, ನಾನು ಆ್ಯಕ್ಚುಲಾಗಿ ಆಯ್ತಾ ಕಾವ್ಯನೂ ಬ್ಲೇಮ್ ಮಾಡ್ತಾ ಇಲ್ಲ ಆಯ್ತಾ. ಅವ್ರ ಹತ್ರ ರಕ್ಷಿತಾ ಚೆನ್ನಾಗಿದ್ದಾಳೆ, ಆದರೆ ರಘು ಅಣ್ಣನಿಗೆ ಹಾರ್ಟ್ ಬ್ರೇಕ್ ಆಯಿತು ಅಂತ ಚುಚ್ಚಿದ್ರಲ್ಲ, ಅದು ನನಗೆ ತುಂಬ ಬೇಜಾರಾಯಿತು. ರಘು ಅಣ್ಣ ಚುಚ್ಚಿದ್ದು ನನಗೆ ಬೇಜಾರಾಗಲಿಲ್ಲ. ಓಕೆ, ರಘು ಅಣ್ಣ ನಾಮಿನೇಟ್ ಆಗಿದ್ರು, ಚುಚ್ಚಿದ್ರು, ಸರಿಯಾ. ಬಟ್ ಸೂರಜ್ ಚುಚ್ಚಿದ್ದು ಕೂಡ ನಾನು ಅಷ್ಟೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆಂದರೆ ಸೂರಜ್ ಅವರಾಗಲಿ ನಮ್ಮ ಯಾರು ಧನುಷ್ ಗೌಡ ಆಗಲಿ ಅವ್ರು ಏನು ಗೊತ್ತಾ, ಈಸಿ ಕೇಕ್ ಅಂತ ತಿಳ್ಕೊಂಡಿದ್ದಾರೆ ರಕ್ಷಿತ್ನ. ಈ ಒಂದು ಪ್ರಕ್ರಿಯೆ ಎಲ್ಲರ ಬಂಡವಾಳನ್ನು ಕೂಡ ತಂಡವಾಳ ಮಾಡ್ತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸೇಫೆಸ್ಟ್ ಗೇಮು, ಸೇಫಾಗಿ ಓಕೆ ರಕ್ಷಿತನಿಗೆ ನಾವು ಚುಚ್ಚಿದ್ರೆ ಯಾರು ಕೇಳಲ್ಲ ಆಯ್ತಾ. ಅದನ್ನ ತುಂಬ ಚೆನ್ನಾಗಿ ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಯ್ತಾ. ಈಗ ಮಾಳು ಅವ್ರಿಗೆ ಆಯ್ತಾ ರಾಶಿಕಾ ಚುಚ್ಚಿದ್ರು, ಮಾಳು ಅವ್ರಿಗೆ ಧ್ರುವಂತ್ ಚುಚ್ಚಿದ್ರು, ಇಬ್ರು ಕೂಡ ಆಯ್ತಾ. ಆದರೆ ಧ್ರುವಂತು ಮಾಳು ಮಧ್ಯ ಏನು ನಾಮಿನೇಷನ್ ಒಂದು ಇದಿತ್ತು, ಅದಕ್ಕಾಗಿ ಧ್ರುವಂತ್ ಚುಚ್ಚಿದ್ರು. ರಾಶಿಕಾ ಕೂಡ ಇವರಿಗೆ ಮಾಳುವರಿಗೆ ಏನಕ್ಕೆ ಅಂತಂದ್ರೆ ಅವರು ಒಂದು ನನ್ನೊಂದು ಥರ ನೋಡ್ತೀಯಾ ಅಂತಂದ್ರು ಅದು ನನಗೆ ಹೊರಟಾಯ್ತು ಅಂತ ಚುಚ್ಚಿದ್ರು. ಅಂದ್ರೆ ಅವರವರ ಮಧ್ಯೆ ಇರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಅವರವರ ಮಧ್ಯೆ ಇರುವಂತಹ ಹಾರ್ಟ್ ಬ್ರೇಕಿಗೆ ಚುಚ್ಚೋದು ನಾನು ಓಕೆ, ಅದು ಫೈನು, ನಾನು ಒಪ್ಕೊಳ್ತೀನಿ. ಬಟ್ ರಕ್ಷಿತನಿಗೆ ಕೆಲವರು ಚುಚ್ಚಿದ್ದಿದೆಯಲ್ಲ, ಅದೊಂಥರ ಸೇಫ್, ಅಂದರೆ ಬೇರೆಯವ್ರಿಗೆ ಚುಚ್ಚೋದಕ್ಕಿಂತ ರಕ್ಷಿತಕ್ಕೆ ಚುಚ್ಚಿದ್ರೆ ಅದು ಸೇಫ್ ಗೇಮರ್ ಅನ್ನೋ ಥರ ನನಗೆ ಅನ್ನಿಸ್ತು ಆಯಿತಾ. ಅದೇ ರೀತಿ ನಮ್ಮ ಗಿಲ್ಲಿ ನಟ ಧ್ರುವಂತರಿಗೆ ಚುಚ್ಚಿ ಒಂದು ಮಾತು ಹೇಳ್ತಾರೆ, ಅಂದರೆ ನಾನೇನು ಬಡವ ಅಂತ ಇವ್ರಿಗೆ ಹೇಳಿದ್ದೀನ, ಅದಲ್ಲದೆ ಇವ್ರದೊಂದು ಶರ್ಟ್ ಕೊಟ್ಟಿದ್ರು ಸರ್, ಅದಕ್ಕೆ ಇವರು ಅಲ್ಲಿ ಆ ಟೈಮಲ್ಲಿ ಹೇಳಿದ್ರು, ಅದು ನಂಗೆ ತುಂಬ ಬೇಜಾರಾಯಿತು ಅಂತ. ಧ್ರುವಂತ ಹೌದು, ಅದು ವ್ಯಂಗ್ಯ ಮಾಡ್ಕೊಂಡು ಹೇಳಿದ್ದು, ಬನಿಯನ್ನು ಇದ್ರೆ ನೀನು ಬಡವ ಅಂತ ಅಂದ್ಕೊಂಡಿದ್ಯಾ ಹಾಗೆ ಹೀಗೆ ಅಂತ ಹೇಳಿದ್ದು. ಬಟ್ ಈ ಶರ್ಟ್ ವಿಷಯ ಅವತ್ತು ನಮಗೆ ಗೊತ್ತಾಗಿಲ್ಲ. ಇವತ್ತು ಎಲ್ಲರ ಮಧ್ಯ ನಾನು ಇವ್ರಿಗೆ ಶರ್ಟ್ ಕೊಟ್ಟಿದ್ದೆ ಅನ್ನೋದಿದೆಯಲ್ಲ, ಅದೊಂಥರ ಎಲ್ಲೋ ಪಾಪ ನಮ್ಮ ಗಿಲ್ಲಿ ನಟಕ್ಕೆ ಬೇಜಾರಾಗಿದೆ, ಹಾಗಾಗಿ ಧ್ರುವಂತವ್ರಿಗೆ ಚುಚ್ಚುತ್ತಾರೆ. ನಮ್ಮ ರಕ್ಷಿತಾ ಈಗ ರಕ್ಷಿತನ ವಿಷಯಕ್ಕೆ ಬರ್ತೀನಿ. ರಕ್ಷಿತಾ ಧ್ರುವಂತ್ ಅವ್ರಿಗೆ ಚುಚ್ಚಿ ಕರೆಕ್ಟ್ ರೀಸನ್ ಕೊಡ್ತಾಳೆ. ಪಕ್ಕಾ ರೀಸನ್ನು, ಪಕ್ಕಾ ರೀಸನ್ ಅನ್ನೋದಕ್ಕಿಂತ ನಾನು ನೆಕ್ಸ್ಟ್ ಲೆವೆಲ್ ರೀಸನ್. ಸರ್, ಧ್ರುವಂತ್ ಅಣ್ಣ ಅಂತ ಕರೆಯಲ್ಲ ಸರ್, ಇವ್ರು ನನ್ನ ಅಣ್ಣ ಆಗಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಸರ್, ನನ್ನ ಅಣ್ಣ ಆಗಕ್ಕೆ ಚಾನ್ಸೇ ಇಲ್ಲ ಧ್ರುವಂತ್. ಸರ್, ನೀವು ಮಲ್ಲಮ್ಮ ಮಲ್ಲಮ್ಮ ಅಂತ ಹೇಳ್ಬೇಡಿ, ಮಲ್ಲಮ್ಮನ್ಗೆ ವಿಷದ ಬೀಜ ಬಿತ್ತದವರೇ ನೀವು, ಮಲ್ಲಮ್ಮನ್ನ ಆಯ್ತಾ ಇಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಂದ ದೂರ ಮಾಡಿದ್ದೆ ನೀವು, ಯಾರನ್ನು ನಂಬೇಡಿ ಯಾರನ್ನು ನಂಬಬೇಡಿ ಅಂತ ಹೇಳಿ ಇವತ್ತು ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೋಗಕ್ಕೆ 80% ಕಾರಣ ಧ್ರುವಂತ್ ಅವರೇ ಅನ್ನೋದನ್ನ ಆಯ್ತಾ ಎಷ್ಟು ಗಟ್ಟಿಯಾಗಿ ಹೇಳಿದ್ಲು ಅಂದ್ರೆ ಅಷ್ಟು ಗಟ್ಟಿಯಾಗಿ ಹೇಳಿದ್ಲು ರಕ್ಷಿತಾ. ಅದಲ್ದೇನೆ ಧ್ರುವಂತ್, ನೀವೇನು ಹೇಳ್ತಿದಿರಲ್ಲ ಹಾಯ್ ಗೈಸ್ ಅಂತೆಲ್ಲ ಹೇಳ್ತಿದ್ದೀರಲ್ಲ, ನಾನು ಆ ಥರ ಅಂದ್ಕೊಂಡು ವಿಡಿಯೋ ಮಾಡಿದ್ದಕ್ಕೇನೆ 6 ತಿಂಗಳಲ್ಲಿ ಬಿಗ್ ಬಾಸ್ ಮನೆ ಬಂದು ತಲುಪಿದ್ದೀನಿ ನಾನು, ಇದು ನನ್ನ ತಾಕತ್ತು ಅಂದ್ಲಲ್ಲ, ಇದು ಗುರು, ಇದು ಇದು ಇದಿದೆಯಲ್ಲ ಈ ಕ್ಲಿಯರಿಟಿ, ಈ ಕ್ಲಿಯರಿಟಿ ರಕ್ಷಿತನಿಗೆ ಇದ್ದು ಬಿಟ್ರೆ ನೆಕ್ಸ್ಟ್ ಲೆವೆಲ್ ಅವಳು. ಇವತ್ತು ನನಗೆ ರಕ್ಷಿತನ ಮುಖದಲ್ಲಿ ಸಂತೋಷ, ಆವೇಶ, ಇವ್ರು ಯಾರು ನನ್ನ ಜೊತೆ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಆಡ್ತೀನಿ ಗೇಮು ಅನ್ನೋ ತಾಕತ್ತನ್ನ ನಾನು ಇವತ್ತು ನೋಡಿದೆ. ಇವತ್ತು ಏನು ಸಂಡೇ ಎಪಿಸೋಡಲ್ಲಿ ಮುಕ್ಕು ಕೊಡ್ದಂಗೆ ಹೇಳಿದ್ಲು ನೋಡಿ ಧ್ರುವಂತಗೆ. ಅದು ಅಂದರೆ 6 ತಿಂಗಳಲ್ಲಿ ನಾನು ಇದೇ ಥರ ವಿಡಿಯೋ ಮಾಡಿ 6 ತಿಂಗಳಲ್ಲಿ ಬಿಗ್ ಬಾಸ್ ಮನೆ ಬಂದು ತಲುಪಿದ್ದೀನಲ್ವಾ, ಇದು ನನ್ನ ತಾಕತ್ತು ಅಂದ್ಲಲ್ಲ, ಇದು ಈ ಗತ್ತು ಬೇಕು ರಕ್ಷಿತನ್ಗೆ. ಧ್ರುವಂತ್, ನೀನು ಹೇಳ್ದಲ್ಲ ನಮ್ಮ ತುಳುನಾಡಿನಲ್ಲಿ ಯಾರು ಹೀಗೆ ಮಾಡಲ್ಲ, ಅದನ್ನ ರಕ್ಷಿತಾ ಕೂಡ ಹೇಳದ್ಲು, ಯಾರು ಮಾಡಲ್ಲ ಆದ್ರೆ ನಾನ್ ಮಾಡ್ತೀನಿ ಆಯ್ತಾ, ಯಾರು ಮಾಡಲ್ಲ ನಾನ್ ಮಾಡ್ತೀನಿ, ನಾನ್ ಮಾಡಿದ್ದಕ್ಕೇನೆ ಬಿಗ್ ಬಾಸ್ ಮನೆ ಬರೀ 6 ತಿಂಗಳಲ್ಲಿ ಯೂಟ್ಯೂಬನ್ನ ಆಯ್ತಾ ಈ ಹಂತಕ್ಕೆ ತಂದು 6 ತಿಂಗಳಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾಳೆ ಅಂತಂದ್ರೆ it's great ಅಲ್ವಾ? ಅದನ್ನ ತುಂಬಾ ಚೆನ್ನಾಗಿ ಹೇಳಿದ್ಲು ರಕ್ಷಿತಾ. ಧ್ರುವಂತ್ಗೆ ನಿಜವಾಗ್ಲೂ ಒಂದು ಆಪಿಟ್ಲು ಅಂತಾನೆ ಹೇಳ್ಬೋದು. ನೀನು ಬಾ, ನೀನು ನೋಡ್ಕೊಂತೀನಿ ಅನ್ನೋ ರೀತಿನ. ಆಮೇಲೆ ಇನ್ನೊಂದು, ಧ್ರುವಂತು ರಕ್ಷಿತನ್ ಥರ ಆ್ಯಕ್ಟ್ ಮಾಡಿ ತೋರ್ಸೋಕ್ಕೆ ಮೆಣಸಿನ್ಕಾಯಿ ಬೇಕಾ ಅಂತ ಸುದೀಪ್ ಸರ್ ಕೇಳ್ತಾರೆ. ಅವಾಗ ರಕ್ಷಿತಾ ಹೇಳ್ತಾಳೆ, ಸರ್ ಮೆಣಸಿನ್ಕಾಯಿ ಇಲ್ಲ, ಖಾರದ ಪುಡಿ ಅಂದರೆ ತುಳುವಲ್ಲಿ ಹೇಳ್ತಾಳೆ, ಖಾರದ ಪುಡಿ ಇದೆ ಕೊಡ್ಲಾ ಅಂತ. ಅಂದರೆ ನಮ್ಮ ಸುದೀಪ್ ಸರ್ ಹೇಳ್ತಾರೆ, ರಕ್ಷಿತಾ ಈಗ ಗೊತ್ತಾಯ್ತು ನಿನ್ ಮನ್ಸಲ್ಲಿ ಏನಿದೆ ಅನ್ನೋದು. ನಿಜವಾಗ್ಲೂ ನೋಡಿ, ನಾನು ಅದೇ ಹೇಳೋದು, ಸೇಫ್ಗೆ ಮಾಡಬೇಡಿ, ರಿಯಲ್ ಆಗಿ ಬನ್ನಿ. ಇಷ್ಟು ದಿನ ಆಗಿದೆ, 50 ದಿನ ಆಯಿತು, ರಿಯಲ್ ಆಗಿ ಬನ್ನಿ. ರಿಯಲ್ ಆಗಿ ಬಂದ್ಲಿಲ್ಲ ಅಂತಂದ್ರೆ ಇವತ್ತು ಹೆಂಗೆ ಕಾಕ್ರೋಚ್ ಸುಧಿ ಬಿಗ್ ಬಾಸ್ ಮನೆಯಿಂದ ಹೋದ್ರೆ ಹಂಗೆ ನೀವು ಹೋಗ್ತೀರಾ. ಈ ವಿಷಯಕ್ಕೆ ನಾನು ಅಶ್ವಿನಿ ಗೌಡಗೆ ಶಬಾಷ್ ಅಂತ ಹೇಳ್ತೀನಿ. ಆ ಅಶ್ವಿನಿ ಗೌಡ ಏನೇ ಮಾಡಿದ್ರು ಕೂಡ ಒಳಗೊಂದು ಹೊರಗೊಂದು ಇಲ್ಲ, ರಿಯಲ್ ಆಗಿದ್ದಾಳೆ, ರಿಯಲ್ ಆಗಿ ಏನ್ ಬೇಕೋ ಅದು ಮಾಡ್ತಾಳೆ, ಸೇಫ್ಗೆ ಮಾಡಲ್ಲ, ಯಾರು ಬೈದ್ರು ಪರವಾಗಿಲ್ಲ, ಯಾರು ಏನಂದ್ರು ಪರವಾಗಿಲ್ಲ, ಆನೆಸ್ಟ್ ಆಗಿ ಅವಳು ಕೆಟ್ಟವಳ ಒಳ್ಳೆಯವಳು, ನಾನು ಇರೋದೇ ಹಿಂಗೆ ಅಂತ ಆನೆಸ್ಟ್ ಆಗಿ ಮುಂದೆ ತೋರಿಸ್ಕೊಂತಿದ್ದೆ ಆಯ್ತಾ, ಮುಂದೆ ತೋರಿಸ್ಕೊಂತಾರೆ ಅವರು. ರಕ್ಷಿತಾ ಸಾರಿ ಅಶ್ವಿನಿ ಗೌಡ ಸೇಫ್ಗೆ ಮಾಡ್ತಾ ಇಲ್ಲ, ಹೌದು ನಂಗೆ ಅನ್ಸೋದು ಇದು ಅಂತ.
ಆದರೆ ಇಲ್ಲಿ ತುಂಬ ಕೆಲವರು ಸೇಫ್ ಗೇಮ್ ಮಾಡ್ತಿದಾರಲ್ಲ, ಇವ್ರದ್ದು ಎಲ್ಲರಿಗೂ ಆಯ್ತಾ ವೆರಿ ಸೂನ್ ಬಂಡವಾಳ ಇವ್ರದ್ದು ಗೊತ್ತಾಗುತ್ತೆ ಇವ್ರದ್ದು. ಇವತ್ತು ಕಾಕ್ರೋಚ್ ಸುಧಿ ಜಾಗದಲ್ಲಿ ನಿಜವಾಗ್ಲೂ ಕರೆಕ್ಟಾಗಿ ನಾಮಿನೇಷನ್ ಆಗಿದ್ದಿದ್ರೆ ಕಾಕ್ರೋಚ್ ಸುಧಿ ಜಾಗದಲ್ಲಿ ಬೇರೆ ಯಾರೋ ಇರ್ತಾ ಇದ್ರು, ಆಯ್ತಾ? ಕಾಕ್ರೋಚ್ ಸುಧಿ ಜಾಗದಲ್ಲಿ ಬೇರೆ ಇನ್ಯಾರ್ಯಾರೋ ಇರ್ತಾ ಇದ್ರು. ಓಕೆ, ಬಟ್ ಇದೆಲ್ಲ ಆದಮೇಲೆ ನಾನು ಯಾಕೆ ಈ ಚಾಕು ಚುಚ್ಚೋ ವಿಷಯನ ಫಸ್ಟೇ ಹೇಳಿದೆ ಅಂತಂದರೆ ನಿಮಗೆ ಒಂದು ಅರ್ಥ ಆಗಲಿ ಅನ್ನೋದಕ್ಕೋಸ್ಕರವಾಗಿ ಹೇಳಿದೆ. ರಕ್ಷಿತನ್ನ ಎಲ್ಲರೂ ಬಿಗ್ ಬಾಸ್ ಮನೆಯಲ್ಲಿ ಈಸಿ, ಈ ಹುಡುಗಿಗೆ ಏನು ಮಾಡಿದ್ರು ಯಾರೂ ಕೇಳಲ್ಲ ಅನ್ನೋದನ್ನ ಅಂದ್ಕೊಂಡಿದ್ದಾರೆ. ಅದು ತಪ್ಪು. ಅವಳಿಗೂ ಇವತ್ತು ಹೆಂಗೆ ಧ್ರುವಂತಗೆ ಕೊಟ್ಲಲ್ವಾ, ಹಂಗೆ ಕೊಡಕ್ ಗೊತ್ತು ಅನ್ನೋದನ್ನ ನೀವು ತಿಳ್ಕೊಂಬಿಟ್ರೆ ಅಷ್ಟು ಸಾಕು. ಓಕೆ, ಬಿಗ್ ಬಾಸ್ ಸ್ಟಾರ್ಟ್ ಆಗೋದೇನೆ ನಮ್ಮ ಯಾರು ರಿಷಾ ಗೌಡ ಅಳ್ತಾ ಇರ್ತಾಳೆ, ಆಯ್ತಾ? ಅವಳದಳು, ಅವಳಿಗೆ ಎಲ್ಲಿ ನಾ ಬಿಗ್ ಬಾಸ್ ಮನೆಯಿಂದ ಹೋಗ್ತೀನಿ ಅನ್ನೋ ಭಯ. ಈ ಕಡೆ ನಮ್ಮ ಮಾಳು, ಪಾಪ ನಮ್ಮ ಮಾಳು ನಿಜವಾಗ್ಲೂ ಒಂಥರ ಭಾವುಕ ಜೀವಿ ಕಣ್ರಿ, ತುಂಬ ಸೆನ್ಸಿಟಿವ್ ಮನುಷ್ಯ. ಮಾಳು, you strong, ನೀನು ಮಾಳು, ನೀನು ಸ್ಟ್ರಾಂಗ್ ಆಗಬೇಕು, ನೀನು ಅವ್ರಿಗೆಲ್ಲ ಭಯ ಪಡಬೇಡ, ನೀನು ಟಕ್ಕರ್ ನೀನು ಕೊಡ್ತಾರೆ, ನೀನು ಉತ್ತರ ಕರ್ನಾಟಕದ ಹುಲಿ ಮಾಳು, ನೀನು ಮಾಳು ತುಂಬ ಸ್ಟ್ರಾಂಗ್ ಆಗಿ ನೀನು ಮಾಳು, ತುಂಬ ಸೆನ್ಸಿಟಿವ್ ಮನುಷ್ಯ, ಯಾರು ಏನಂದ್ರೂ ತುಂಬ ಬೇಗ ಭಾವುಕರಾಗ್ತಾರೆ. ಮಾಳು ಹಂಗೆಲ್ಲ ಆಗಬೇಡಿ. ಮಾಳು ಮತ್ತು ನಮ್ಮ ರಕ್ಷಿತಾ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದ ನಂತರ ನಮ್ಮ ಸುದೀಪ್ ಸರ್ ಅವ್ರು ಬಂದು ಕಾಮಿಡಿ ಅಂದರೆ ಆಯಿತು ನನ್ನ ಬದಲು ವಾಶ್ ಮಾಡಿ ಅಂತೇಳಿ ಅಶ್ವಿನಿ ಗೌಡ ಅಂತಾರೆ. ಅಶ್ವಿನಿ ಗೌಡ ಅಂತ ಅಯ್ಯಯ್ಯೋ ಅಶ್ವಿನಿ ಗೌಡ ಬೇಡವೇ ಬೇಡ ಅಂತಾರೆ. ಆಮೇಲೆ ಕಾಕ್ರೋಚ್ ಸುಧಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ನಮ್ಮ ಗಿಲ್ಲಿ ಕಾಮಿಡಿ ಮಾಡ್ತಾರೆ. ಅದಾದಮೇಲೆ ಆಯಿತಾ ಹೀಗೆ ಕೆಲವೊಂದು ಕಾಮಿಡಿಗಳು ನಡೆಯುತ್ತೆ. ಕಾಮಿಡಿಗಳೆಲ್ಲ ಆದಮೇಲೆ ಅವರ ಚಿಕ್ಕ ಅಂದರೆ ಚೈಲ್ಡ್, ಇವತ್ತು ಚೈಲ್ಡ್ಹುಡ್ಡಿಂದು ಫೋಟೋಗಳು, ಚಿಲ್ಡ್ರನ್ಸ್ ಡೇ ಪ್ರಯುಕ್ತ ಚೈಲ್ಡ್ಹುಡ್ಡಿನ ಫೋಟೋಗಳನ್ನ ಎರಡು ಟೀಮ್ ಮಾಡಿಬಿಟ್ಟು ತೋರ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ವಿಷಲ್ ಹೊಡೆದ್ಬಿಟ್ಟು ಕಂಡುಹಿಡಿಬೇಕು, ಅದರಲ್ಲಿ ಎಲ್ಲರೂ ಕಂಡುಹಿಡಿತಾರೆ ಇಬ್ಬರು, ಆಯಿತಾ. ಮಧ್ಯಸ್ಥಿಕೆ ನಮ್ಮ ರಕ್ಷಿತಾ ವಹಿಸಿರ್ತಾರೆ. ರಕ್ಷಿತಾ ಯಾವುದೋ ಈ ಬಿಗ್ ಬಾಸ್ ಮನೇಲಿ ಎರಡು ಟೀಮ್ಗಳನ್ನ ಒಪ್ಸೋಕ್ಕಾದ್ರೂ ಆಗತ್ತಾ? ಒಪ್ಸೋಕ್ಕಾಗಲ್ಲ. ಕೊನೆಗೆ ನಮ್ಮ ಸುದೀಪ್ ಸರ್ ಓಕೆ ಆಯಿತು ಎಲ್ಲರಿಗೂ ನಾನು ಏನು ಬರುತ್ತೆ ನೋಡೋಣ ಕೊಡೋಣ ಅಂತ ಹೇಳ್ತಾರೆ. ಅದಾದಮೇಲೆ S R no board, S R no ಬೋರ್ಡಲ್ಲಿ ನಮ್ಮ ಗಿಲ್ಲಿ ಸೀರಿಯಸ್ ಆಗಿ ಗೇಮ್ ಆಡಲ್ಲ ಅಂತೇಳಿ. ಆಮೇಲೆ ಅಯ್ಯೋ ಜಾನ್ವಿ ಒಂದು ಸ್ಟೇಟ್ಮೆಂಟ್ ಅಂದರೆ ಈ ಬಿಗ್ ಬಾಸ್ ಮನೆಯಲ್ಲಿ ಮ್ಯಾನ್ಲಿ ಆಗಿ ಹುಡುಗರೇ ಇಲ್ಲ ಅನ್ನೋದನ್ನ ಒಂದು ಹೇಳ್ಬಿಡ್ತಾರೆ. ನನಗಂತೂ ಬಿದ್ದು ಬಿದ್ದು ನಗ್ತೀನಿ. ಅವಾಗಂತೂ ಸುದೀಪ್ ಸರ್ ಅಂತೂ ತುಂಬ ನಗ್ತಾರೆ. ಅಯ್ಯೋ ಅದು ಅಂದರೆ ಹೆಂಗ್ ಗೊತ್ತಾ, ಈ ಸತ್ಯಣದ ಥರ ಇರ್ತಾರೆ ಸೂರಜ್ಜು, ನಮ್ಮ ಗಿಲ್ಲಿ ನಟಕ್ಕೆ ಸೊಂಟನೇ ಇಲ್ಲ, ಎಲ್ಲ ಅಂದರೆ ಯಾರು ಮ್ಯಾನ್ಲಿ ಆಗಿಲ್ಲ ಅನ್ನೋದನ್ನ ಹೇಳ್ತಾರೆ. ನಮ್ಮ ಸುದೀಪ್ ಸರ್ ಅಂತೂ ಬಿದ್ದು ಬಿದ್ದು ನಗ್ತಾರೆ. ಇದೆಲ್ಲ ಆದಮೇಲೆ ನಾಮಿನೇಷನ್ನಿಂದ ಫಸ್ಟ್ ಸೇವ್ ಆಗೋದು ನಮ್ಮ ರಾಶಿಕಾ ಸೇವ್ ಆಗ್ತಾರೆ. ಅದಾದ ನಂತರ ಧ್ರುವಂತ್ ಸೇವ್ ಆಗ್ತಾರೆ. ನಾನು ನಿನ್ನೆ ತಾನೇ ನಿಮಗೆ ಹೇಳಿದ್ದೀನಿ, ರಾಶಿಕಾ ಮತ್ತು ಧ್ರುವಂತ್ ಅವ್ರನ್ನ ಪ್ಯಾಚಪ್ ಮಾಡೇ ಮಾಡ್ತಾರೆ ಬಿಗ್ ಬಾಸು. ನೀವು ಕಾದು ನೋಡಿ, ಇವರಿಬ್ಬರ ಒಂದು ಲವ್ ಟ್ರ್ಯಾಕನ್ನ ನಮ್ಮ ಬಿಗ್ ಬಾಸೇ ಸ್ಟಾರ್ಟ್ ಮಾಡ್ತಾರೆ, ಬಿಗ್ ಬಾಸೇ ಇವರಿಬ್ಬರನ್ನ ಪ್ಯಾಚಪ್ ಮಾಡ್ತಾರೆ, ನೀವು ವೇಟ್ ಮಾಡಿ ನೋಡಿ ಅಂತೀನಿ. ಅದಾದ ನಂತರ ಇದು ಏನೋ ಎಲಿಮಿನೇಷನ್ ಪ್ರಕ್ರಿಯೆ. ರಘು ಮತ್ತು ನಮ್ಮ ರಿಷಾಗೌಡ, ಜಾನ್ವಿ ಮತ್ತು ನಮ್ಮ ಕಾಕ್ರೋಚ್ ಸುಧಿ, ರಘು, 4 ಜನ, ರಘು, ಕಾಕ್ರೋಚ್ ಸುಧಿ, ಜಾನ್ವಿ ಮತ್ತು ರಿಷಾಗೌಡ 4 ಜನ ಅವ್ರವ್ರ ಸೂಟ್ ಕೇಸ್ ತಗೊಂಡು ಮೇನ್ ಡೋರ್ ಹತ್ರ ಹೋಗ್ತಾರೆ. ಮೇನ್ ಡೋರ್ ಹೋದಾಗ ಮೇನ್ ಡೋರು ಒಂದು 3-4 ಸರಿ ಹಿಂಗೆ ಹಿಂಗೆ ಮಾಡುತ್ತೆ, ನಮಗೆಲ್ಲ ಗೊತ್ತಿತ್ತಲ್ಲ ಇನ್ನೇನು ಸುದಿ ಹೋಗೋದು ಅಂತ. ಕಾಕ್ರೋಚ್ ಸುಧಿ ಎಲಿಮಿನೇಟ್ ಆಗ್ತಾರೆ. ಆಮೇಲೆ ಎಲ್ಲರೂ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ನನಗನ್ಸೋ ಪ್ರಕಾರವಾಗಿ ಕಾಕ್ರೋಚ್ ಸುಧಿಗೆ ತುಂಬ ಚೆನ್ನಾಗಿ ಗೇಮ್ ಮಾಡೋದು ಗೊತ್ತಿತ್ತು, ಬಿಗ್ ಬಾಸ್ ಏನು ಅನ್ನೋದು ಗೊತ್ತಿತ್ತು. ಎಲ್ಲೋ ಕಾಕ್ರೋಚ್ ಸುಧಿ ಅಶ್ವಿನಿ ಗೌಡ ಅವರ ಶ್ಯಾಡೋ ಆದ್ರೇನೋ ಅಂತ ನನಗನ್ನಿಸ್ತು. ನನ್ನ ಅಭಿಪ್ರಾಯ ಅಷ್ಟೇ ಇದು, ನಾನು ಓನಾಗಿ ಅಂತಿರೋ, ಮತ್ತು ನೀವು ಅದಕ್ಕೆ ನಿನ್ನೇನೋ ಅನ್ಬೇಡಿ. ಅಂದರೆ ಅಶ್ವಿನಿ ಗೌಡ ಅವ್ರ ಶ್ಯಾಡೋ ಆದ್ರೇನೋ ಕಾಕ್ರೋಚ್ ಸುಧಿ ಅವರು ಅನ್ನಿಸ್ತು. ಬಟ್ ಎಲಿಮಿನೇಟ್ ಆದರು. ಎಲಿಮಿನೇಟ್ ಅದಾದಮೇಲೆ ಸ್ಟೇಜ್ ಮೇಲೆ ಬಂದರು. ನಮ್ಮ ಕಾಕ್ರೋಚ್ ಸುಧಿ ಅವರ ವೈಫಿನ ಬರ್ತ್ಡೇ ಅಂತ ಇವತ್ತು. ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಸ್ಟೇಜ್ ಮೇಲೆ ಕರೆದು ಬರ್ತ್ಡೇ ವಿಶಸ್ ಹೇಳಿದರು. ಅದೇ ರೀತಿ VT play ಮಾಡಿದರು. ಅವ್ರ ವೈಫೇ ಹೇಳಿದರು, ಕಾಕ್ರೋಚ್ ಸುಧಿ ಅವ್ರ ವೈಫ್ ಇನ್ನೂ ಸ್ವಲ್ಪ ಚೆನ್ನಾಗಿ ಆಡಬೇಕಿತ್ತು ಅಂತಂದರು. ನಿಜವಾಗ್ಲೂ ಕಾಕ್ರೋಚ್ ಸುಧಿ ಅವರೇ ಬೆಟರ್, ನೀವು ಬೆಟರ್ ಲಕ್ ನೆಕ್ಸ್ಟ್ ಟೈಮು ಅನ್ನೋ ರೀತಿ ವೈಲ್ಡ್ ಕಾರ್ಡ್ ಎಂಟ್ರಿ ನಿಮ್ಗೆ ಕರೆಸಿದ್ರು ಕರೆಸ್ಬೋದು. ಬಟ್ ಒಳ್ಳೆ ಆಪರ್ಚುನಿಟಿನ ಮಿಸ್ ಮಾಡ್ಕೊಂಡ್ರಿ ಅಂತ ಅಂತೀನಿ. ಇವತ್ತಿನ ಸಂಡೇ ಎಪಿಸೋಡ್ ಇಷ್ಟು. ಎಪಿಸೋಡ್ ಮಾತ್ರ ತುಂಬ ಚೆನ್ನಾಗಿತ್ತು. ಖುಷಿಯ ಜೊತೆಗೆ ಯಾರ್ಯಾರೆಲ್ಲ ಸೇಫ್ ಗೇಮ್ ಮಾಡ್ತಿದ್ದಾರೆ, ಯಾರ್ಯಾರೆಲ್ಲ ರಕ್ಷಿತನ್ನ ಈಸಿ ಇವಳಿಗೆ ಏನು ಮಾಡಿದ್ರು ಯಾರು ಕೇಳಲ್ಲ ಅಂದ್ಕೊಂಡಿದ್ದಾರೆ, ಅವರೆಲ್ಲರಿಗೂ ನಾನು ಒಂದೇ ಹೇಳೋದು, ದಯವಿಟ್ಟು ಆಯಿತಾ, ನಿಮ್ಮ ಗೇಮುಗಳನ್ನ ನೀವು ಆಡಿ, ಯಾರನ್ನು ಟಾರ್ಗೆಟ್ ಮಾಡೋಕ್ಕೆ ಹೋಗಬೇಡಿ. ಟಾರ್ಗೆಟ್ ಮಾಡಿದರೆ ಹೊರಗಡೆ ಪ್ರೇಕ್ಷಕರು ನಿಮ್ಮನ್ನು ಟಾರ್ಗೆಟ್ ಮಾಡ್ತಾರೆ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತೀನಿ. ಸಂಡೇ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.